ಇಲ್ಲಿ ನೋಡಿ, ನಾನು Syed Zakir Hussain, Star Agrotech Industry Liberty ಶೋರೂಮಿನಿಂದ ದೇಶದ ಅತಿ ದೊಡ್ಡ ಜಾತಿಯ ಭಯೋತ್ಪಾದಕರನ್ನು ಹೇಗೆ ಬಾಬರಿ ಮಸೀದಿ ನೆಲಸಮ ಮಾಡಿದರೋ ಅದೇ ಥರ ನಾನು ಗಾಡ್ ಬ್ಲೆಸ್ you ಕಾಂಗ್ರೆಸ್ಗೆ, ಜನರೇಟರ್ ಆಪರೇಟರ್ ಡಿಸ್ಟ್ರಾಯರ್ ಡೆಮಾಲಿಷನ್ ಕಾಂಗ್ರೆಸ್ಗೆ, 6ನೇ ಡಿಸೆಂಬರ್ ಕಾಂಗ್ರೆಸ್ಸಿಗೆ, RSS, VHP, Bajrang Dal ಇವರನ್ನು ಬಳಸಿಕೊಂಡು BS Yediyurappa, ಚಡಿ ಯಡಿಯೂರಪ್ಪ, JDSನ ಕುಮಾರಸ್ವಾಮಿ ಅವರಿಗೆ ಬಳಸಿಕೊಂಡು ಜಾಕಿರ್ ಚೆನ್ನಯ್ಯ ಹಾಗೆ ಚಪ್ಪಲಿಯನ್ನು ಮಾರಾಟ ಮಾಡಿಕೊಂಡು 20 ತಿಂಗಳದ ಸಮ್ಮಿಶ್ರ ಸರ್ಕಾರ, ಸರೈ ಸರ್ವನಾಶ, ಗ್ರಾಮೋತ್ಸವ, ಸೈಕಲ್ ವಿತರಣೆ, ಮಠಾದಿಗೆ ಸಹಸ್ರ ಭಾಗ್ಯಲಕ್ಷ್ಮಿ ಬಾಂಡ್, ಅತಿ ದೊಡ್ಡ ಭಯೋತ್ಪಾದಕರ ಕಂಪನಿಯನ್ನು, ಇಂಡಸ್ಟ್ರಿಯನ್ನು, ಹೋಲ್ಸೇಲ್ ರಿಟೇಲ್ ವ್ಯಾಪಾರವನ್ನು ಹೇಗೆ ಕಾಂಗ್ರೆಸ್ಸಿನ ಚಡ್ಡಿ ವ್ಯಾಪಾರ, ಲಾಠಿ ಚೀಟಿ ವ್ಯಾಪಾರ ಅತಿ ದೊಡ್ಡ ಜಾತಿಯ ಕಾಂಗ್ರೆಸ್ಸಿಗೆ ಹೇಗೆ ಮುಗಿಸಿದ್ದೇನೆ. ಸರೈ ಸರ್ವನಾಶ, ಕಾಂಗ್ರೆಸ್ ಸರ್ವನಾಶ, ಗ್ರಾಮೋತ್ಸವ, ಸೈಕಲ್ ವಿತರಣೆ, ಮಠಾದಿಗೆ ಸಹಸ್ರ ಭಾಗ್ಯಲಕ್ಷ್ಮಿ ಬಾಂಡ್, ಆಮೇಲೆ ಶ್ರೀಮಾನ್ಯ BS ಯಡಿಯೂರಪ್ಪನವರಿಗೆ ಅನುಕಂಪ. ಗುಜರಾತ್ ಮಾಡೆಲ್ ಚಡ್ಡಿ ದಂಗೆ, ಲಾಠಿ ದಂಗೆ, ಸಿಟಿ ದಂಗೆ ಯಾಗದಂತೆ ನಾಗ್ಪುರಿನ ಹೆಡ್ ಆಫೀಸಿನ ಚಡ್ಡಿ ಸಿಟಿ ದಂಗೆ ಯಾಗದಂತೆ ಮೇಲಿನವನ ರಕ್ಷಣೆಯಲ್ಲಿ 20 ತಿಂಗಳದ ಸಮ್ಮಿಶ್ರ ಸರ್ಕಾರ 40 ತಿಂಗಳ ಮ್ಯಾಚ್ ಫಿಕ್ಸಿಂಗ್ ಮಾಡಿಸಲಿಲ್ಲ. 40 ತಿಂಗಳ ಮ್ಯಾಚ್ ಫಿಕ್ಸಿಂಗ್ ಮಾಡಿಸಲಿಲ್ಲ. ಇಲ್ಲಿ ನನ್ನ ಚಪ್ಪಲಿ ವ್ಯಾಪಾರ ವಹಿವಾಟು ಮಾಡಿಕೊಂಡು ಇದೇ ಥರ ನಾನು ಸ್ಟಾರ್ ಅಗ್ರೋಟೆಕ್ ಇಂಡಸ್ಟ್ರಿಯಲ್ಲಿ ಮಹೇಂದ್ರ ಗುಜರಾತ್ ಟ್ರ್ಯಾಕ್ಟರ್ ಮಾರಾಟ ಮಾಡಿಕೊಂಡು ಈ ಕಾಂಗ್ರೆಸ್ಸಿನ ಅಂತಿಮ ಸಂಸ್ಕಾರ, ಕಾಂಗ್ರೆಸ್ಸಿನ ಸತ್ತ ದಿನ, ಕಾಂಗ್ರೆಸ್ ಹೆಣವಾದ ದಿನ, happy death day of Congress 6ನೇ ಡಿಸೆಂಬರ್ಗೆ ಆಚರಿಸಿಕೊಳ್ಳಿ. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಇದ್ದರು, ಅವರಿಗೆ ಸರಿಸಿ JDS BJP tie up ಮಾಡಿಸಿ ಸರೈ ಸರ್ವನಾಶ, ಕಾಂಗ್ರೆಸ್ ಸರ್ವನಾಶ, ಗ್ರಾಮೋತ್ಸವ, ಸೈಕಲ್ ವಿತರಣೆ, ಮಠಾದಿಗೆ ಸಹಸ್ರ ಭಾಗ್ಯಲಕ್ಷ್ಮಿ ಬಾಂಡ್. ಆಮೇಲೆ ಶ್ರೀಮಾನ್ಯ BS ಯಡಿಯೂರಪ್ಪನವರಿಗೆ, ಶ್ರೀಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಗಾದೆ ಕುರ್ಚಿ ಕೊಡದೇ ಇದ್ದಾಗ ಕಾಂಗ್ರೆಸ್ಸಿಗೆ ನಿದ್ರಾವಸ್ಥೆಯಲ್ಲಿ ನಿದ್ರಾಮಯ ಅವರ ಹಿಂದೆ JDSನ 10 ಶಾಸಕರನ್ನು ಕಾಂಗ್ರೆಸ್ಸಿನಲ್ಲಿ ಕಳಿಸಿ ಪರ್ಮನೆಂಟ್ ಆಗಿ ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ ಡೆತ್ ಡೇ ಆಚರಿಸಲು, happy death day of Congress ಆಚರಿಸಲು 1992 6ನೇ ಡಿಸೆಂಬರ್ದಿಂದ 2025ಕ್ಕೆ 33ನೇ ವರ್ಷಾಚರಣೆ ಕಾಂಗ್ರೆಸ್ ಚಡ್ಡಿ ದೊಡ್ಡ ಜಾತಿಯ ಬೆಣ್ಣೆ ತಿನ್ನುವ ಜಾತಿಯ ಭಯೋತ್ಪಾದನೆ ಸತ್ತ ದಿನವನ್ನು ಆಚರಿಸಿಕೊಳ್ಳಿ ಎಂದು ನಾನು ಆಮಂತ್ರಣ ನೀಡುತ್ತಿದ್ದೇನೆ.